ವ್ಯೂ ಪಾಯಿಂಟ್ ಅಂತೂ ನೋಡ್ತಾ ಇದ್ದೆ. ವಾರಿಂದ ಹೆವಿ ಫುಡ್ ತಿನ್ನೋಕಂತೂ ಆಗಲ್ಲ. ಹಾಗೆಯೇ ನಾವು ಟ್ರಾವೆಲ್ ಮಾಡ್ತಾ ಇದ್ವಿ. Second day in Kozhikode. ಕೋಯಿಕೋಡಿಂದ ಇನ್ನು ಮ್ಯಾಂಗ್ಳೂರ್ಗೆ ಹೋಗೋ ದಿವಸ. ಬೆಳಗ್ಗೆ ಎದ್ದ ತಕ್ಷಣ ಕರ್ಟನ್ ಆ ಕಡೆ ಮಾಡಿಕೊಂಡು ಹೊರಗಡೆ ವ್ಯೂ ಪಾಯಿಂಟ್ ಅಂತೂ ನೋಡ್ತಾ ಇದ್ದೆ. ವಾವ್, ಎಷ್ಟು ಸಖತ್ತಾಗಿತ್ತು ಅಂದರೆ, so full all over Kozhikode cover ಆಗ್ತಾ ಇತ್ತು ಈ ಒಂದು ಜಿಕ್ರನ್ ಹೋಟೆಲ್ನ ವ್ಯೂ ಪಾಯಿಂಟಲ್ಲಿ. ಮಕ್ಕಳೆಲ್ಲ ಇದ್ರು, ಹಸಿವಾಗ್ತಾ ಇತ್ತು. ಹಾಗಾಗಿ ನಾವು ಹೋಟೆಲ್ಗೆ ಬಂದ್ಬಿಟ್ವಿ. ಇದು ಜಿಕ್ರಾನ್ ಹೋಟೆಲ್ನ ಫುಡ್ ಕೋರ್ಟ್. ಇಲ್ಲಿ ಬ್ರೇಕ್ಫಾಸ್ಟ್ ಕೂಡ ಇನ್ಕ್ಲೂಡ್ ಇತ್ತು ನಮ್ಮ ಪ್ಯಾಕೇಜಲ್ಲಿ. ನಾನು ಹೇಳಬೇಕು ಅಂತ ಇಲ್ಲ, ಮಕ್ಕಳಿಗಂತೂ ಫುಡ್ ಐಟಮ್ಸಲ್ಲಿ ಜಾಸ್ತಿಯಾಗಿ ಇಷ್ಟ ಆಗೋದೇ ಡೋನಟ್ಸ್ ಆ್ಯಂಡ್ ಸ್ಯಾಂಡ್ವಿಚ್. ಈ ರೀತಿಯ ಫುಡ್ ಎಲ್ಲ ಮಕ್ಕಳಿಗೆ ಇಷ್ಟ ಆಗೋದು. ಇಲ್ಲಿಗೆ ಬಂದ ತಕ್ಷಣ ಮಕ್ಕಳು ಡೋನಟ್ಸ್ ಬೇಕು ಅಂತ ಅಂದರು. ಸೊ ಹಾಗಾಗಿ ಇಬ್ರಿಗೂ ಕೂಡ ಡೋನಟ್ಸ್ ಕೊಟ್ಟೆ.
Donuts.
ಹೊಟ್ಟೆ ತುಂಬ ಫುಡ್ ತಿನ್ನಬೇಕು ಅಂತ ನಾನು ಬಂದಿರೋದು. ಬಟ್ ಇಲ್ಲಿ ಫುಡ್ಡೆಲ್ಲ ಐಟಮ್ಸ್ ಎಲ್ಲ ನೋಡುವಾಗ ಏನು ತಿನ್ನಬೇಕು, ಎಂತ ತಿನ್ನಲಿ ಅನ್ನೋದೇ ನನಗೆ ಕನ್ಫ್ಯೂಸ್ ಆಗೋಯ್ತು. ಸೊ ನನಗೆ ಈ ಫುಡ್ಡೆಲ್ಲ ನೋಡೋವಾಗನೇ ಹೊಟ್ಟೆ ತುಂಬೋಗಿತ್ತು. ಎಲ್ಲನೂ ನೋಡುವಾಗ ಯಾವುದು ತಿನ್ನಲಿ, ಯಾವುದು ತಿನ್ನಲಿ ಅನ್ನೋದೇ ನನಗೆ ಕನ್ಫ್ಯೂಸ್. ಫೈನಲ್ ಆಗಿ ನನಗೆ ನನ್ನ ಫೇವ್ರೇಟ್ ಆಗಿರುವಂಥ ಫಿಶ್ ಇತ್ತು ಆ್ಯಂಡ್ ಇಡ್ಲಿ ಕೂಡ ಇತ್ತು. ಅಮ್ಮ ಅಂತೂ ಇಡ್ಲಿ ವಿತ್ ಸಾಂಬಾರು ಸಾಕು ಅಂತಂದರು. ನಾನು ಫಿಶ್ ಕರಿ ವಿತ್ ಇಡ್ಲಿ ತಗೊಂಡೆ. ಸೊ ಹಾಗೆಯೇ ಕಾಫಿ, ಟೀ ಕೂಡ ಅಲ್ಲಿ ಲೈವ್ ಆಗಿ ಮಾಡಿ ಕೊಡ್ತಾ ಇದ್ರು. ಫುಡ್ ಅಂತೂ ಹೇಳೋಕೇನೆ ಇಲ್ಲ, ಅಷ್ಟು ಕೂಡ ಟೇಸ್ಟಿ ಆಗಿತ್ತು. ಬಟ್ ನಾವು ಟ್ರಾವೆಲ್ ಮಾಡಿ ಬಂದಿರೋದ್ರಿಂದ ಹೆವಿ ಫುಡ್ ತಿನ್ನೋಕ್ಕಂತೂ ಆಗಲ್ಲ. ಹಾಗೆಯೇ ನಾವು ಟ್ರಾವೆಲ್ ಮಾಡ್ತಾ ಇದ್ವಿ, ವಾಮಿಟ್ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಲೈಟಾಗಿ ಫುಡ್ ತಿಂದ್ಬಿಟ್ಟು ನಾವು ನೇರ ಹೋಗ್ತಾ ಇರೋದು.
ಏದು ನಂಗೆ ಒತ್ತಿಂಗ್ ಪೋಂಟಿದ ನೋಕ ಫೋನ್ ಪೋಂಡ್ಲೆ ಇದೇ ಕಾರ್ಡ್ ಇങ്ങനെ ಕಾಟಣ. ಕಾರ್ಡ್ ಕಟ್ಟಿ ಮಾತ್ರ ನೇರ ಕೊಂಡು ಉಡ್ರು ನಂಗೆ ಇದು.
ಅಮ್ಮನಿಗಂತೂ ಇಲ್ಲಿದ್ದು ಕಾರ್ಡ್ ಸಿಸ್ಟಮ್ ಹೇಳಿಕೊಡ್ತಾ ಇದ್ದೆ. ನಮಗೆ ರೂಮ್ ಕೀ ಅಂತ ಕೊಟ್ಟಿರೋ ಕಾರ್ಡ್ ಇದೆಯಲ್ವ, ಸೊ ಆ ಒಂದು ಕಾರ್ಡ್ ಇದ್ದರೆ ಮಾತ್ರನೇ ಲಿಫ್ಟಲ್ಲಿ ನಮಗೆ ನಮ್ಮ ರೂಮ್ಗೆ, ನಮ್ಮ ಒಂದು ಫ್ಲೋರ್ಗೆ ಹೋಗೋಕ್ಕಾಗೋದು. ರೂಮ್ ವೆಕೇಟ್ ಮಾಡೋ ಮುಂಚೆ ಒಂದ್ಸಲ ನಾವು ಇಲ್ಲಿ ಗಾರ್ಡನ್ ಏರಿಯಾಸ್ ನೋಡಬೇಕು ಅಂತ ಹಾಗೆ ಅಮ್ಮನ ಮತ್ತು ಸಣ್ಣ ಮಗನ್ನ ರೂಮಲ್ಲಿ ಬಿಟ್ಟು ನೇರ ನಾವು ಫೋರ್ತ್ ಫ್ಲೋರ್ಗೆ ಬಂದುಬಿಟ್ವಿ. ನಾನು ಸ್ವಲ್ಪ ಜಾಸ್ತಿಯಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡೋ ಏರಿಯಾ ಅಂದರೆ ಗಾರ್ಡನ್ ಏರಿಯಾ ಆಗಿರುತ್ತೆ. ಈ ಒಂದು ಏರಿಯಾಸ್ ನನಗೆ ತುಂಬ ತುಂಬ ಇಷ್ಟ ಆಗಿತ್ತು. ಸೊ ನಾವು ಫಸ್ಟ್ ಡೇ ಬಂದಾಗ 5 ಓ ಕ್ಲಾಕಿಂದ 6 ಓ ಕ್ಲಾಕ್ ತನಕ ಈ ಒಂದು ಏರಿಯಾಸಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಕಾಫಿ ಕುಡಿತಾ. ಇವತ್ತು ಸಣ್ಣ ಮಗನ್ನ ಕರ್ಕೊಂಡು ಬಂದಿಲ್ಲ. ನಿಮಗೇನೆ ಗೊತ್ತಿದೆ, ವಾಟರ್ ಕಂಡ್ರೆ ಸಾಕು ಮಕ್ಕಳಂತೂ ತುಂಬ ಹಠ ಬೀಳ್ತಾರೆ. ಸೊ ಸ್ವಿಮ್ಮಿಂಗ್ ಮಾಡೋಕ್ಕೋಸ್ಕರ ಇವತ್ತು ಬೆಳಿಗ್ಗೆ ಆಗಿರೋದ್ರಿಂದ, ಹಾಗೆಯೇ ಇವತ್ತೇ ನಾವು ವೆಕೇಟ್ ಮಾಡೋದ್ರಿಂದ, ಸೊ ನಮಗೆ ಸ್ವಿಮ್ಮಿಂಗಲ್ಲೆಲ್ಲ ಮಕ್ಕಳನ್ನ ಆಟ ಆಡಿಸೋಕ್ಕಾಗಲ್ಲ. ಸೊ ಹಾಗಾಗಿ
ಇದು ಬಾತಿಂಗ್ ಏರಿಯಾ, ಜಸ್ಟ್ ವಾಷಿಂಗ್ ಮಾತ್ರ. ಏ ಹೇ ಹೇ ಹೇ.
Swimming pool ആണ്, pool, swimming pool upside down ആക്കുന്നു.
അങ്ങോട്ടും അങ്ങോട്ടും നോക്കി നടക്കണേ.
കണ്ടിപ്പ. ഷൂ വയ്ക്കണം.
വേണ്ട, പോകാനുണ്ട് കേട്ടോ. ജസ്റ്റ് ഞാൻ വന്നിട്ടേ ഉള്ളൂ.
സ്വിം ചെയ്യാൻ വേണ്ടേ?
സ്വിം ചെയ്യാനൊന്നും ആവില്ലല്ലോ.
എനിക്ക് സ്വിം ആക്കണോ? ഞാൻ ഗുഡ് സ്വിമ്മർ. ടേബിൾ.
ബാ, പോയി പോയി, മതി.
കളിക്കണോ?
ടൈമായി.
ക്ലാമ്പ് കളിക്കണം, ക്ലാമ്പ്.
ಮಕ್ಕಳಿಗಂತೂ ಈ ಥರ ಗಾರ್ಡನ್ ಏರಿಯಾಸ್ಗೆ ಆ್ಯಂಡ್ ಸ್ವಿಮ್ಮಿಂಗ್ ಏರಿಯಾಗೆಲ್ಲ ಬಂದರೆ ಹೋಗೋಕ್ಕೂ ಇಷ್ಟ ಇಲ್ಲ. ಸೊ ಇವತ್ತು ಸ್ವಲ್ಪ ಹೊತ್ತು ಅವನಿಗೆ ಅವನದೇ ಆದ ಟೈಮ್ ನಾನು ಸ್ಪೆಂಡ್ ಮಾಡೋಕ್ಕೆ ಬಿಟ್ಟೆ. ಮಗ ಅಂತೂ ಸ್ವಿಮ್ ಮಾಡಬೇಕು ಅಂತ ತುಂಬ ಆಸೆ ಪಟ್ಟಿದ್ದ. ಬಟ್ ಸ್ವಿಮ್ಮಿಂಗ್ ಟೈಮಿಂಗ್ಸ್ ಅಂದರೆ ಈವ್ನಿಂಗ್ ಟೈಮ್ ಆಗಿರುತ್ತೆ, 7 to 10 o'clock ತನಕ. ಇದು ಕೋಯಿಕೋಡ್ನ ಫೇಮಸ್ ಜಿರ್ಕೊನ್ ಹೋಟೆಲ್. ಇದರಲ್ಲಿ ಜಾಸ್ತಿಯಾಗಿ ಆ್ಯಡ್ ಶೂಟ್ ಮಾಡೋರು ಹಾಗೆಯೇ ಮೂವಿ ಶೂಟಿಂಗ್ ಮಾಡೋರೆಲ್ಲ ಜಾಸ್ತಿಯಾಗಿ ಇಲ್ಲಿ ವಿಸಿಟ್ ಮಾಡ್ತಾರೆ.
Oh my God, വെള്ളം വരുന്നുണ്ട്. ഈ കാട്ടില്ലേ നമ്മള് ബ്ലാക്ക് നോക്കുന്ന
ಎಸ್.
ലിഫ്റ്റ്.
ಲಗೇಜ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಇನ್ನೊಂದು ಸಲ ಲುಲು ಮಾಲ್ಗೆ ವಿಸಿಟ್ ಮಾಡಿ ನೇರ ನಾವು ಟ್ರೈನ್ಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. ಸೊ ಹಾಗಾಗಿ ನಾವು Calicut ಆಗಿ ನೇರ ಬಂದಿರೋದು ಲುಲು ಮಾಲ್ಗೆ. ಕೊಚ್ಚಿ ಆ್ಯಂಡ್ ಬ್ಯಾಂಗ್ಳೂರ್ ಕಂಪೇರ್ ಮಾಡಿದರೆ ಇಲ್ಲಿದ್ದು ಲುಲು ಮಾಲ್ ತುಂಬ ಸ್ಮಾಲ್ ಆಯಿತಾ.
ಮೈಸಾ ನೋಕು. പോടിരുന്നോ.
ಹಾಗೆ ನಾವು ಲುಲು ಮಾಲ್ ಸುತ್ತಾಡ್ತಾ ಸುತ್ತಾಡ್ತಾ ಪರ್ಫ್ಯೂಮ್ ಶಾಪ್ ನೋಡಿದ್ವಿ ಇಲ್ಲಿ. ನಾವಂತೂ ಪರ್ಫ್ಯೂಮಲ್ಲಿ ಜಾಸ್ತಿ ಕ್ರೇಜ್ ಇರುವವರು, ಹಾಗಾಗಿ ಉಪಾಧಿ ಅಂತ ಪರ್ಫ್ಯೂಮ್ ಶಾಪ್ ಕಂಡಿತ್ತು. ನನಗಂತೂ ಲೈಟ್ ವೇಟ್ ಇರುವಂತಹ ಕೋಕೋ ಫ್ಲೇವರ್ ಆ ಥರದ್ದೆಲ್ಲ ಪರ್ಫ್ಯೂಮ್ಸ್ ತುಂಬ ತುಂಬ ಇಷ್ಟ.
ಹಾಗಾಗಿ ನಾನು ಇಲ್ಲಿದ್ದೆಲ್ಲ ಟೆಸ್ಟ್ ಮಾಡ್ತಾಯಿದ್ದೆ. ತುಂಬ ಪರ್ಫ್ಯೂಮ್ಸ್ ಎಲ್ಲ ಅವರು ತೋರಿಸ್ತಾ ಇದ್ರು. ಬಟ್ ನಾನು ಕೆಲವೊಂದು ಪರ್ಫ್ಯೂಮ್ ಎಲ್ಲ ನಾನು ಊರಲ್ಲಿ ಪರ್ಚೇಸ್ ಮಾಡ್ತೀನಿ, ಲಾಂಗ್ ಲಾಸ್ಟಿಂಗ್ ಇರೋದಿಲ್ಲ. ಸೊ ಹಾಗಾಗಿ ನಾನು ಪರ್ಚೇಸ್ ಮಾಡ್ಕೊಂಡಿಲ್ಲ, ಸುಮ್ಮನೆ ಯಾಕೆ ಅಂತ. ಅಷ್ಟು ಒಂದು ಪರ್ಫ್ಯೂಮ್ ಸ್ಮೆಲ್ ನೋಡೋಕ್ಕೋಸ್ಕರ ನನ್ನ ಕೈಗೆ ಹಾಕಿಸಿದ್ದೆ. ಸೊ ಅದು ನನಗೆ 24 ಅವರ್ಸ್ ತನಕ ಅದೇ ಸ್ಮೆಲ್ಲಲ್ಲಿತ್ತು. ಅದು ನನಗೆ ತುಂಬ ಖುಷಿ ಆಯಿತು. ಏನಾದರೂ ಒಂದು ಪರ್ಚೇಸ್ ಮಾಡಬೇಕಿತ್ತು ಅಂತ ಅನ್ನಿಸ್ತು. ಅಮ್ಮ ಜಾಸ್ತಿಯಾಗಿ ಸ್ಪ್ರೇ ಪರ್ಫ್ಯೂಮ್ಗಿಂತ ಈ ಅತ್ತರ್ ಥರ ಇರುವಂಥ ಸೆಂಟನ್ನು ಯೂಸ್ ಮಾಡ್ತಾರೆ. ಸೊ ಅದನ್ನು ಪರ್ಚೇಸ್ ಮಾಡಿಕೊಂಡು ಸಣ್ಣ ಬಾಟಲ್ಗೆ 300 ರುಪೀಸ್ ಏನೋ ಆಗಿತ್ತು. ಪರ್ಫ್ಯೂಮ್ ಶಾಪಿಗೆ ವಿಸಿಟ್ ಮಾಡಿದ ನಂತರ ನಾವು ನೇರ ಬಂದಿರೋದು ಲುಲು ಸೂಪರ್ ಮಾರ್ಕೆಟ್ಗೆ. ಲುಲು ಸೂಪರ್ ಮಾರ್ಕೆಟ್ನ ಒಳಗಡೆ ಫುಡ್ ಏರಿಯಾ ಆಯಿತು. ಸೊ ಅಲ್ಲಿಗೆ ಹೋದಾಗ ಅಮ್ಮನಿಗೆ ಕುನಾಫಾ, ಅಂದರೆ ಇದು ಅರೇಬಿಯನ್ ಸ್ಪೆಷಲ್ ಕುನಾಫಾ ಪುಡ್ಡಿಂಗ್ ಇದು. ಸೊ ಅದನ್ನು ಪರ್ಚೇಸ್ ಮಾಡಿಕೊಂಡ್ರು. ಸೊ ಕುನಾಫಾ ಅವರೆಲ್ಲ ಒಂದು ಬಟ್ರಲ್ಲಿ ಫ್ರೈ ಮಾಡ್ತಿದ್ರು. ಸೊ ಈ ಒಂದು ಕುನಾಫಾ ಗೀಯಲ್ಲಿತ್ತು. ಸೊ ಸಖತ್ ಟೇಸ್ಟ್ ಇತ್ತು, ನಮಗಂತೂ ತುಂಬ ತುಂಬ ಇಷ್ಟ ಆಯಿತು. ನಾನೆಲ್ಲ ಸ್ವೀಟ್ ಎಲ್ಲ ತುಂಬ ಕಡಿಮೆ ತಿನ್ನೋದು, ಬಟ್ ಕುನಾಫಾ ಪುಡ್ಡಿಂಗ್ ಅಂದರೆ ನನಗೆ ತುಂಬ ತುಂಬ ಇಷ್ಟ. ಮಕ್ಕಳಿಗೆ ಡ್ರೆಸ್ ಕೂಡ ಇಲ್ಲೇ ಪರ್ಚೇಸ್ ಮಾಡಿಕೊಂಡು ಇಲ್ಲೇ ನಾನು ಅವರಿಗೆ ಚೇಂಜ್ ಮಾಡಿದೆ. ಉಫ್, ನಾನಂತೂ ತುಂಬ ತುಂಬ ಟಯರ್ಡ್ ಆಗಿದ್ದೆ. ಮಕ್ಕಳನ್ನು ಹ್ಯಾಂಡ್ಲ್ ಮಾಡಿಕೊಂಡು ಅವರ ಹಠವನ್ನೆಲ್ಲ ಒಂದು ಸೈಡಲ್ಲಿ ಸಮಾಧಾನ ಪಡಿಸಿ ಹಿಂದೆ ಕರ್ಕೊಂಡು ಬರೋವಾಗಂತೂ ತುಂಬ ಕಷ್ಟ ಆಗುತ್ತೆ. ಬಟ್ ಟ್ರಾವೆಲ್ ಮಾಡಬೇಕಾಗುತ್ತೆ ಕೆಲವೊಂದು ಸಲ. ಯಾರ್ದು ಕೂಡ ಡಿಸ್ಟರ್ಬೆನ್ಸೇ ಬೇಡ ಅಂತ ಹೇಳಿಬಿಟ್ಟು ಒಂದು ಸೈಡಲ್ಲಿ ನನ್ನ ಮಗನ ಮೇಲಕ್ಕೆ ಹತ್ತಿಸಿದೆ. ಆನಂತರ ನಾನು ನನ್ನ ಸಣ್ಣ ಮಗ ಮೇಲಕ್ಕೆ ಹತ್ತಿ ನಾವು ಚೆನ್ನಾಗಿ ಮ್ಯಾಂಗ್ಳೂರ್ ತನಕ ನಿದ್ರೆ ಮಾಡಿದ್ವಿ. ಅಮ್ಮ ಅಂತೂ ಬೋರ್ ಹೊಡೆದು ಬೋರ್ ಹೊಡೆದು ಅವಾಗ ಅವಾಗ ವಡ ತಿನ್ನೋದು, ಏನಾದರೂ ಟೀ ಕುಡಿತಾನೇ ಇದ್ರು. ಫೈನಲಿ ನಾವು ಹೇಗೋ ಮ್ಯಾಂಗ್ಳೂರಿಗೆ ರೀಚ್ ಆದ್ವಿ.
Bye, train. No, but Ducky.
ಇದು ನೂಡ್ಲ್ಸ್ ಎಲ್ಲ ನಿಪ್ಪಟ್ಟು.
Yeah,
ಮಧ್ಯಾಹ್ನ ಅಂತೂ ಫುಡ್ಡೇ ನಾವು ತಿಂದಿಲ್ಲ. ಅಮ್ಮ ಅಂತೂ ವಡ ಅದು ಇದು ಅಂತ ತಿಂದ್ಕೊಂಡು ಹೊಟ್ಟೆ ತುಂಬಿಸಿದ್ರು. ನಾನಂತೂ ಮೇಲ್ಗಡೆ ಮಲಗಿದ್ದೆ. ಫೈನಲಿ ನಾವು ಮಂಗಳೂರು ಹೋಟೆಲ್ಗೆ ಬಂದುಬಿಟ್ಟು ಸೊ ಇಲ್ಲಿ ಬಿರಿಯಾನಿ ಆರ್ಡರ್ ಮಾಡಿಕೊಂಡು ಬಿರಿಯಾನಿ ಸೇವಿಸಿದ್ವಿ. ಗೋಟ್ ಫ್ರೈ ಮಸಾಲ ಕೂಡ ಇಲ್ಲಿ ಸ್ಪೆಷಲ್ ಆಗಿತ್ತು. ಸೊ ಅದನ್ನು ಕೂಡ ನಾವು ಒಂದು ಪ್ಲೇಟ್ ಆರ್ಡರ್ ಮಾಡಿದ್ವಿ. ಏನೋ 6 ಸಣ್ಣ ಸಣ್ಣ ಪೀಸಸ್ ಅದರಲ್ಲಿ ಇತ್ತು. ಸಾವಕಾಶ ಟೈಮೆಲ್ಲ ತಗೊಂಡು ಸ್ಲೋಲಿ ಚಿಂಗ್ ಮಾಡ್ತಾ ತಿಂದ್ಬಿಟ್ಟು ಇಲ್ಲೊಂದು 30 ಮಿನಿಟ್ಸ್ ಸ್ಪೆಂಡ್ ಮಾಡಿ ನೇರ ನಾವು ಆಟೋ ರಿಕ್ಷಾ ಹಿಡಿದು ಮನೆಗೆ ಹೋದ್ವಿ. ಇವತ್ತಿನ ಈ ವಿಡಿಯೋ ಇಷ್ಟೇ ಇರೋದು. Thank you.